ಸರ್, ಈಗ ಯತ್ನಾಳ್ ಅವರ ಟೀಮ್ ಕೂಡ ಪ್ರತ್ಯೇಕವಾಗಿ ನಾವು ಪ್ರವಾಸ ಮಾಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಅವ್ರ ಗಮನಕ್ಕೆ ವಿಚಾರ ತಂದಿದ್ದೀರಾ? ಅಂದ್ರೆ ಮೊದಲು ಲಿಸ್ಟ್ ಔಟ್ ಆಗಿರ್ಲಿಲ್ಲ, ಮೊದಲೇ ಘೋಷಣೆ ಮಾಡಿದ್ರು ಅಂತ ಹೇಳಿದ್ರು.
ಒಟ್ಟು ಎಲ್ಲರೂ ಪಕ್ಷಕ್ಕೆ ಸೇರಿರೋರು, ಎಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಪಕ್ಷದಲ್ಲಿ ಇವತ್ತು ಅಧಿಕೃತವಾಗಿ ಪ್ರಕಟಣೆ ಆಗಿದೆ ಮೂರು ತಂಡ. ಈ ಮೂರು ತಂಡದಲ್ಲಿ ಅವರು ಇದ್ದಾರೆ. ಈ ತಂಡ ಪ್ರವಾಸ ಮಾಡಿದಾಗ ಅವರು ಜೊತೆಗೆ ಬಂದು ಪ್ರವಾಸ ಮಾಡ್ತಾರೆ.
ಸರ್, ಈಗ ನೀವು ಇನ್ನು ಡಿಸೆಂಬರ್ ಫಸ್ಟ್ ವೀಕ್ ಅಂತ ಹೇಳ್ತಿದ್ರಿ ಪ್ರವಾಸ, ಜಿಲ್ಲಾ ಪ್ರವಾಸ. ಈಗಾಗಲೇ ಆ ಕಡೆ ಬಿನ್ನರ್ ಗುಂಪು ಈಗಾಗಲೇ ನವೆಂಬರ್ ಇಪ್ಪತ್ತೈದರಿಂದ ಅಲ್ಲಿ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿ ಆರು ಒಟ್ಟು ಆರು ಜಿಲ್ಲೆಗಳಿಗೆ ಐದು ತಂಡಗಳನ್ನ ಈಗಾಗಲೇ ರಚನೆ ಕೂಡ ಮಾಡಿದ್ದಾರೆ ಅವರು. ಆಲ್ರೆಡಿ ಪ್ರವಾಸದ ಪಟ್ಟಿ ಕೂಡ, ವೇಳಾಪಟ್ಟಿ ಕೂಡ ಬಿಡುಗಡೆ ಮಾಡ್ಕೊಂಡಿದ್ದಾರೆ ಅವರು.
ಈಗ ನಾನು ಅವ್ರ ಪರವಾಗಿ ಈಗ ಯಾರಿಗೂ ಬೇರೆ ಬೇರೆಯವ್ರಿಗೆ ಹೋಗ್ತೇನೆ. ನಾನು ಅಧಿಕೃತವಾಗಿ ಪಕ್ಷದ ಅಧಿಕೃತವಾಗಿ ಇವತ್ತು ಪಕ್ಷದ ಪರವಾಗಿ ಮಾತಾಡುವಂಥ ಕೆಲಸ ಮಾಡ್ತೀವಿ. ಇವತ್ತೆಲ್ಲರೂ ಉತ್ಸಾಹಕ್ಕೆ ಉತ್ಸಾಹದಿಂದ ಬೇರೆ ಬೇರೆ ಮಾಹಿತಿ ಪಡ್ಕೊಂಡ್ ಕೊಡ್ತೀನಿ ಅಂದ್ರೆ ಕೊಡ್ಲಿ ಬಿಡಿ, ನಮಗೇನಿದೆ. ಈಗಾಗಲೇ ಇದು ಜನ ಜನಾಂದೋಲನ ಆಗಿರೋದು. ಈ ಜನ ಇವತ್ತು ನಾಗರಿಕರು ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಇವತ್ತು ಒಟ್ಟಾರೆ ವಕ್ಫ್ ವಿಚಾರದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಶೋಷಣೆಗೆ ಒಳಗಾಗಿರುವಂಥ ಜನರ ರಕ್ಷಣೆಗೆ ಬರುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಈ ಕರ್ತವ್ಯದಲ್ಲಿ ಯಾರು ಬೇಕಾದ್ರೂ ಉತ್ಸಾಹದಲ್ಲಿ ಈಗಾಗಲೇ ಐದು ಜನರ ತಂಡ ನಮ್ಮ ಪಕ್ಷದಿಂದನೂ ಅಧಿಕೃತವಾಗಿ ಮಾಡುವಂಥದ್ದಾಗಿದೆ ಮಾಹಿತಿಗಳನ್ನು ಪಡ್ಕೊಳ್ಳೋಕೆ.